ಪ್ರತಿಷ್ಠಿತ ಶ್ರೀಕೃಷ್ಣ ಭವನ ಹೋಟೆಲ್ ನೆಹರು ನಗರದಲ್ಲಿ ಪಟ್ಲ ಕಾಂಪ್ಲೆಕ್ಸ್ಗೆ ಸ್ಥಳಾಂತರಗೊಂಡು ಉದ್ಘಾಟನೆ. ಶ್ರೀಕೃಷ್ಣ ಭವನ ಹೋಟೆಲ್ ಅನೇಕ ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕವಾಗಿ ಅನ್ನದಾತವಾದ ಸಂಸ್ಥೆ ಎಂದು ಸಂಜೀವ ಮಠಂದೂರ್ ಹೇಳಿಕೆ. ನಲವತ್ತೊಂದು ವರ್ಷದಿಂದ ಹೋಟೆಲ್ ಸೇವೆಯನ್ನ ನೀಡಿದ ಯಶಸ್ವಿ ಉದ್ಯಮಿ ಕೃಷ್ಣಪ್ಪ ಗೌಡ ಎಂದ ಅರುಣ್ ಕುಮಾರ್ ಪುತ್ತಿಲ. ಶ್ರೀಕೃಷ್ಣ ಭವನ ಹೋಟೆಲ್ಗೆ ಶುಭ ಹಾರೈಸಿದ ಅಶೋಕ್ ಕುಮಾರ್ ರೈ. ಶ್ರೀಕೃಷ್ಣ ಭವನ ಹೋಟೆಲ್ಗೆ ಭೇಟಿ ನೀಡಿ ಶುಭ ಹಾರೈಸಿದ ತಹಶೀಲ್ದಾರ್ ಪುರಂದರ ಹೆಗ್ಡೆ. ಕೃಷ್ಣಪ್ಪ ಗೌಡ ಮಾಲೀಕತ್ವದ ಪುತ್ತೂರಿನ ನೆಹರು ನಗರದಲ್ಲಿರುವ ಹೋಟೆಲ್ ಶ್ರೀಕೃಷ್ಣ ಭವನವು ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಅಧಿಕ ಸಮಯದಿಂದ ನೆಹರು ನಗರದಲ್ಲಿನ ಪುತ್ತೂರು ಮಂಗಳೂರು ಹೆದ್ದಾರಿ ರಸ್ತೆ ಬದಿಯ ಅಶ್ವಿನಿ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಾಚರಿಸುತ್ತಿದ್ದು, ಇದೀಗ ಹೋಟೆಲ್ ಶ್ರೀಕೃಷ್ಣ ಭವನ ಪಟ್ಲ ಕಾಂಪ್ಲೆಕ್ಸ್ಗೆ ಜನವರಿ ಇಪ್ಪತ್ನಾಲ್ಕರಂದು ಸ್ಥಳಾಂತರಗೊಂಡಿದೆ. ಈ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆಯೊಂದಿಗೆ ಹೋಟೆಲ್ ಶ್ರೀಕೃಷ್ಣ ಭವನ ಪಟ್ಲ ಕಾಂಪ್ಲೆಕ್ಸ್ನ ನೂತನ ಕಟ್ಟಡ ಶುಭಾರಂಭಗೊಂಡಿದೆ. ನೂತನ ಹೋಟೆಲ್ ಅನ್ನ ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಉದ್ಘಾಟಿಸಿದರು. ಹೋಟೆಲ್ ಶ್ರೀಕೃಷ್ಣ ಭವನ ಉದ್ಘಾಟನೆ ಶುಭ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಧಾರ್ಮಿಕ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ನಲವತ್ತೊಂದು ವರ್ಷದಿಂದ ಹೋಟೆಲ್ ಸೇವೆಯನ್ನ ನೀಡಿದ ಯಶಸ್ವಿ ಉದ್ಯಮಿ ಕೃಷ್ಣಪ್ಪ ಗೌಡ ಎಂದು ಶುಭ ಹಾರೈಸಿದರು. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಶ್ರೀಕೃಷ್ಣ ಭವನ ಹೋಟೆಲ್ಗೆ ಭೇಟಿ ನೀಡಿ ಶುಭ ಹಾರೈಸಿದರು. ಬಳಿಕ ಪುತ್ತೂರಿನ ತಹಶೀಲ್ದಾರ್ ಪುರಂದರ ಹೆಗ್ಡೆ ಭೇಟಿ ನೀಡಿ ಶುಭ ಹಾರೈಸಿದ್ದಾರೆ. ಶುಭ ಸಮಾರಂಭದಲ್ಲಿ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಶೆಟ್ಟಿ, ಒಕ್ಕಲಿಗ ಗೌಡ ಸೇವಾ ಸಂಘ ಕಡಬದ ಅಧ್ಯಕ್ಷ, ನ್ಯೂಸ್ ಪುತ್ತೂರಿನ ಕಾರ್ಯನಿರ್ವಾಹಕ ನಿರ್ದೇಶಕ ನಾಗೇಶ್ ಕೆಡಂಚಿ, ಸೀತಾರಾಮ ಕೇವಳ, ವಸಂತ ವೀರಮಂಗಲ, ಪ್ರವೀಣ್ ಕುಂಟ್ಯಾನ, ಶ್ರೀಧರ್ ಪಟ್ಲ, ವಿಜಯ್ ಪಟ್ಲ, ಸುರೇಶ್ ಬೈಲು, ಚಿದಾನಂದ ಬೈಲಾಡಿ, ಲಿಂಗಪ್ಪ ಗೌಡ ತೆಂಕಿಲ, ರಾಘವೇಂದ್ರ ಪ್ರಭು, ಯತೀಶ್ ಎನ್, ಯೋಗೀಶ್ ಪೂಜಾರಿ, ಶ್ರೀಧರ ಗೌಡ ಕೆಲಿಂಜ, ಜೀವಂದರ್ ಜೈನ್, ಹೋಟೆಲ್ ಮಾಲಕರಾದ ಕೃಷ್ಣಪ್ಪ ಗೌಡ ಮತ್ತು ಲಲಿತಾ, ಮನೆಯವರಾದ ಮುರಳೀಧರ, ಮಧು ಮುರಳೀಧರ ಕೆಎಲ್, ಕಾವ್ಯ ಅರುಣೋದಯ ಕೆಎಲ್, ದಿವ್ಯ ನಿರಂಜನ ಕೆಎಲ್ ಮತ್ತು ಸಿಬ್ಬಂದಿ ವರ್ಗ, ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ನಲವತ್ತೈದು ವರ್ಷಗಳ ಹೋಟೆಲ್ ಅನುಭವವನ್ನು ಹೊಂದಿರುವಂತಹ ಕೃಷ್ಣಪ್ಪ ಗೌಡರು ತಮ್ಮ ಶ್ರೀಕೃಷ್ಣ ಭವನ ಹೋಟೆಲನ್ನು ಸಮೀಪದ ಅಶ್ವಿನಿ ಕಾಂಪ್ಲೆಕ್ಸ್ನಿಂದ ಇದೀಗ ಪಟ್ಲ ಕಾಂಪ್ಲೆಕ್ಸ್ಗೆ ಸ್ಥಳಾಂತರಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಂದಿರುವಂತಹ ಎಲ್ಲರನ್ನ ಅತ್ಯಂತ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳುತ್ತಾ, ಗಣಹೋಮ ನಿನ್ನೆ ಆಗಿದೆ, ಶ್ರೀ ದೇವರ ಗಣಹೋಮ ನಿನ್ನೆ ಆಗಿದೆ. ಇವತ್ತೊಂದು ಸಾಂಕೇತಿಕವಾಗಿ ದೀಪ ಬೆಳಗಿಸಿ ಉದ್ಘಾಟಿಸುವಂತಹ ಕಾರ್ಯಕ್ರಮವನ್ನ ಮಾಲಕರು ಮತ್ತು ಅವರ ಕುಟುಂಬದವರು ಇಟ್ಟುಕೊಂಡಿದ್ದಾರೆ. ಮಾನ್ಯ ಮಾಜಿ ಶಾಸಕರು ಹಾಗೂ ಈ ಹೋಟೆಲಿನ ಒಂದು ಅಭಿಮಾನಿಯೂ ಆಗಿರುವಂತಹ ಶ್ರೀ ಸಂಜೀವ ಮಠಂದೂರು ಸರ್, ತಾವು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು ಅನ್ನೋ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಅದೇ ಅದೇ
ಶ್ರೀ ಕೃಷ್ಣಪ್ಪ ಗೌಡ ಅವರು ಸುಮಾರು, ನಮ್ಮ ಮಾಜಿ ಶಾಸಕರು ಹೇಳಿದ ಹಾಗೆ, ಸುಮಾರು ನಲವತ್ತೈದು ವರ್ಷಗಳ ಹೋಟೆಲ್ನ ಅನುಭವವನ್ನು ಹೊಂದಿರುವವರು. ಇಲ್ಲಿ ವಿಜಯ ಕಿರಣ್ ಬಿಲ್ಡಿಂಗ್ನಿಂದ ಈಗ ಅಶ್ವಿನಿ ಕಾಂಪ್ಲೆಕ್ಸ್ ಅಲ್ಲಿ ಸುಮಾರು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ರು. ಆ ನಂತರ ಇದೀಗ ಪಟ್ಲ ಕಾಂಪ್ಲೆಕ್ಸ್ಗೆ ಸ್ಥಳಾಂತರಗೊಂಡಿದೆ. ಪ್ರತಿ ಹಂತದಲ್ಲಿ ಕೂಡ ಒಂದಷ್ಟು ಹೊಸತನಗಳೊಂದಿಗೆ ಸ್ಥಳಾಂತರಗೊಳ್ತಾ ಇದೆ. ಒಂದು ಅತ್ಯಾಧುನಿಕ ಸೌಲಭ್ಯಗಳ ಸ್ಟೀಮ್ ವ್ಯವಸ್ಥೆಯನ್ನು ಹೊಂದಿದೆ. ಎಲ್ಲ ವ್ಯವಸ್ಥೆಯನ್ನು ಕೂಡ ಹೊಂದಿಕೊಂಡು ಇವತ್ತು ಪಟ್ಲ ಕಾಂಪ್ಲೆಕ್ಸ್ಗೆ ಸ್ಥಳಾಂತರಗೊಂಡಿದೆ. ಈ ಸಂದರ್ಭದಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಿದರು ಮಾಜಿ ಶಾಸಕರಾದ ಸಂಜೀವ್ ಮಠಂದೂರು ಅವರು. ಗೌರವಾನ್ವಿತರೆ, ತಾವು ಶುಭ ಹಾರೈಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಮಹಾಲಿಂಗೇಶ್ವರ ದೇವರನ್ನು ಸ್ಮರಿಸ್ತಾ ಇವತ್ತು ಈ ಒಂದು ಶ್ರೀಕೃಷ್ಣ ಭವನವನ್ನು ದೀಪ ಪ್ರಜ್ವಲಿಸುವ ಮುಖಾಂತರ ಲೋಕಾರ್ಪಣೆಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಪಟ್ಟಣದ ತಾಲೂಕು ಮಟ್ಟದವರೇ, ಶ್ರೀಧರ್ ಪಟ್ಲ ಅವರೇ, ವಿಜಯ ಪಟ್ಲ ಅವರೇ, ಈ ಕಟ್ಟಡದ ಮಾಲೀಕರಾದಂಥ ಕೃಷ್ಣಪ್ಪಗೌಡ ದಂಪತಿಗಳೇ ಹಾಗೂ ಎಲ್ಲ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ನಾನು ಎಂಬತ್ತೊಂದನೇ ಇಸವಿಯಲ್ಲಿ ವಿವೇಕಾನಂದ ಮಹಾವಿದ್ಯಾಲಯದಲ್ಲಿ ಕಾಲೇಜಿಗೆ ಬರುವಾಗ ಕೃಷ್ಣಪ್ಪಣ್ಣ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾರೆ. ನಮಗೆಲ್ಲ ಆಗ ಬಿಸಿ ಬಿಸಿ ಚಹಾವನ್ನು ಕೊಡ್ತಾ ಇದ್ದವರು ಕೃಷ್ಣಪ್ಪಣ್ಣ. ಇವತ್ತು ಕೂಡ ನಲವತ್ತೈದು ವರ್ಷ ಆದರೂ ಅದೇ ಗುಣಮಟ್ಟದ, ಅದೇ ರೀತಿಯ ಮಾನಸಿಕತೆಯಲ್ಲಿ, ಅದೇ ರೀತಿಯ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ಇವತ್ತು ಸ್ವಂತ ಆ ಒಂದು ಹೋಟೆಲ್ ಉದ್ಯಮವನ್ನು ಆರಂಭ ಮಾಡಿ ಇವತ್ತು ಮತ್ತೆ ಅದನ್ನು ನೆಹರು ನಗರದಲ್ಲಿ ಆರಂಭ ಮಾಡಿ, ಬಹುಶಃ ಆಗ ಒಂದು ಆನಂದ ಭವನ ಅಂತ ಇತ್ತು, ಏಕೈಕ ಹೋಟೆಲ್ ಕಲ್ ನಮ್ಮ ಕಲ್ಲೆಗದಲ್ಲಿದ್ದಂಥ ಹೋಟೆಲ್ ಆನಂದ ಭವನ. ಇವತ್ತು ಶ್ರೀಕೃಷ್ಣ ಭವನ ಮತ್ತೆ ಕೃಷ್ಣಪ್ಪ ಗೌಡರಿಂದ ಆರಂಭ ಆಗಿ ಬಹಳಷ್ಟು ಇಲ್ಲಿಯ ನಾಗರಿಕರು, ವಿದ್ಯಾರ್ಥಿಗಳು ಆ ಹೋಟೆಲನ್ನು ಅವಲಂಬಿಸಿ ಅಲ್ಲಿ ಶುಚಿ ರುಚಿಯಾದಂಥ ಆಹಾರವನ್ನು ಸ್ವೀಕರಿಸಿ ಇವತ್ತು ಮತ್ತೆ ಸ್ಥಳಾಂತರಗೊಂಡು ಆನಂದ ಭವನದ ಹತ್ತಿರವೇ, ಹಿಂದೆ ಎಲ್ಲಿ ಹೋಟೆಲ್ ಒಂದು ಆನಂದ ಭವನ ಇತ್ತು ಅದರ ಹತ್ತಿರವೇ ಪಕ್ಕದಲ್ಲಿ ಶ್ರೀಕೃಷ್ಣ ಭವನವನ್ನು ಇವತ್ತು ಆರಂಭ ಮಾಡಿ ಇವತ್ತು ಒಂದಷ್ಟು ಉಲ್ಲೇಖ ಮಾಡಿದರು. ಹೋಟೆಲ್ನ ಕಿಚನ್ ಹೇಗಿದೆ ಅಂತೇಳಿ ಹೋಟೆಲ್ ಉದ್ಯಮ ಮಾಡಿದವರು ಮೊದಲು ನೋಡುದಂತೆ. ಕಿಚನ್ ಸರಿಯಾಗಿದ್ರೆ ಹೋಟೆಲ್ ಸರಿಯಾಗಿ ಅಂತ, ಅಂದ್ರೆ ಅಡಿಗೆ ಕೋಣೆ ಸರಿಯಾಗಿದ್ರೆ ಆ ಹೋಟೆಲಲ್ಲಿ ಶುಚಿ ರುಚಿಯಾದಂಥ ಆಹಾರ ಪದಾರ್ಥಗಳು ಸಿಗ್ತದೆ ಅಂತೇಳಿ. ಹಾಗೆ ಆ ಒಂದು ಕಿಚನ್ ಅನ್ನು ಒಂದು ಮಾಡ್ಯುಲರ್ ಕಿಚನ್ ಆಗಿ ಮಾಡಿ, ಸ್ಟೀಮು ಅದೇ ರೀತಿಯಲ್ಲಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿ ಇವತ್ತು ನಮ್ಮ ಫೈವ್ ಸ್ಟಾರ್ ಹೋಟೆಲ್ನಲ್ಲಿರುವಂಥ ಕಿಚನ್ ಆಗಿ ಒಂದು ರೀತಿಯಲ್ಲಿ ಮಾದರಿಯಾಗಿ ಅದನ್ನು ರೂಪಿಸಿ ಇವತ್ತು ಈ ಹೋಟೆಲನ್ನು ಆರಂಭ ಮಾಡಿದ್ದಾರೆ. ಒಟ್ಟು ಹೋಟೆಲ್ ಅಂದರೆ ಬಂದವರಿಗೆ ಆ ಅನ್ನಪೂರ್ಣೆಯ ಒಂದು ಪ್ರಸಾದವನ್ನು ಕೊಡುವಂಥದ್ದು.
ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಅಂತ ಕಾಯಕದಲ್ಲಿ ತೊಡಗಿಕೊಂಡು ಈ ನೆಹರು ನಗರದಲ್ಲಿ ಇವತ್ತು ಬೆಳೆಯುತ್ತಿರುವಂಥ ಒಂದು ಪಟ್ಟಣ ನಗರಸಭೆ. ಈ ನಗರಸಭೆಯಲ್ಲಿ ಒಂದು ಒಳ್ಳೆಯ ಹೋಟೆಲನ್ನು ಕೂಡ ಆರಂಭ ಮಾಡಿ ಇವತ್ತು ಯಶಸ್ವಿಯಾಗಿ ಅದನ್ನು ಮತ್ತೆ ಈ ಪಟ್ಲ ಕಾಂಪ್ಲೆಕ್ಸಿಗೆ ವರ್ಗಾವಣೆಗೊಳಿಸಿ ಇಲ್ಲಿ ಇವತ್ತು ಆರಂಭ ಮಾಡಿದ್ದಾರೆ. ಈ ಹೋಟೆಲಿಗೆ ನಮ್ಮ ಪೂರ್ತಿ ಇಲ್ಲಿಯ ಜನರ ಸಹಕಾರ ಸಿಕ್ಕಿದೆ. ಅದೇ ರೀತಿಯಲ್ಲಿ ಬಂದವರನ್ನು ಅವರು ಮೊದಲಿಂದಲೂ ಭಾರಿ ನಮ್ರತೆಯಿಂದ ಆದರ ಆದರದಿಂದ ಸ್ವೀಕಾರ ಮಾಡುವರು ಜನರು ಸ್ವೀಕಾರ ಮಾಡುವರು. ಯಾರಲ್ಲಿ ತಪ್ಪಿ ಕೂಡ ಅವರು ಸಿಟ್ಟಲ್ಲಿ ಮಾತಾಡಿದರನ್ನು ನೋಡಲಿಲ್ಲ ಕೃಷ್ಣಪ್ಪನ. ಈಗಲೂ ಅದೇ ಒಂದು ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿದ್ದಾರೆ. ಅಂತ ಕೃಷ್ಣಪ್ಪ ಗೌಡರ ಉದ್ಯಮ ಯಶಸ್ವಿಯಾಗಿದೆ. ಅವರ ಮಕ್ಕಳು ಕೂಡ ಅದರಲ್ಲಿ ಸೇರಿಕೊಂಡು ಈ ಹೋಟೆಲ್ ಉದ್ಯಮವನ್ನು ಇನ್ನೂ ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥಿಸಿ ಶುಭ ಹಾರೈಕೆಯನ್ನು ಮಾಡಿ ಇವತ್ತು ಐದು ದೀಪವನ್ನು ಕೂಡ ಪ್ರಜ್ವಲಿಸಿ ಆರಂಭ ಮಾಡಿದ್ದಾರೆ. ಐದು ಕೂಡ ಭಾರಿ ಚೆನ್ನಾಗಿ ಉರಿತಾ ಇದೆ. ಅಂದ್ರೆ ಇದು ಈ ಹೋಟೆಲ್ ಇನ್ನೂ ಕೂಡ ಬೆಳಗ್ತಾ ಇದೆ ಎನ್ನುವಂತ ಒಂದು ಸಂದೇಶ ಆ ದೀಪ ಕೂಡ ಕೊಡ್ತಾ ಇದೆ. ಹಾಗೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸಿ ಮಾತನಾಡಿಸಿ.
ಆರಾಧ್ಯಮೂರ್ತಿ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಕೃಷ್ಣಪ್ಪಣ್ಣನವರ ಸ್ಥಳಾಂತರಗೊಂಡಿರತಕ್ಕಂಥ ಕೃಷ್ಣ ಭವನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇವೆ. ಕಾರಣ ಇಷ್ಟೇ, ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯವನ್ನ ಮಾಡಿದ್ರೆ ಯಾವ ರಂಗದಲ್ಲಿಯೂ ಕೂಡ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿರ್ತಕ್ಕಂಥ ಸ್ಥಾನವನ್ನ ಪಡಿತಾರೆ ಅನ್ನೋದಕ್ಕೆ ಶ್ರೀಯುತ ಕೃಷ್ಣಪ್ಪಣ್ಣನವರೇ ನಮ್ಮ ಮುಂದೆ ಸಾಕ್ಷಿಯಾಗಿದ್ದಾರೆ. ಅವರು ಮಾಡಿರತಕ್ಕಂಥ, ಈಗಾಗಲೇ ವಸಂತಣ್ಣನವರು ಉಲ್ಲೇಖ ಮಾಡಿದರು, ಆ ಬಡತನದಲ್ಲಿದ್ದಂತಹ ಸಂದರ್ಭದಲ್ಲಿ ಕೂಡ ಎಲ್ಲರಿಗೂ ಸಿಹಿ ರುಚಿಯಾಗಿರತಕ್ಕಂಥ ಆ ಹೋಟೆಲ್ ಉದ್ಯಮದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನು ಕೊಟ್ಟು ಅವರು ನಡೆದಿರತಕ್ಕಂಥ ಹಾದಿಯ ಬಗ್ಗೆ ಅವರು ಅತ್ಯಂತ ಯೋಚನೆಯನ್ನಿಟ್ಟುಕೊಂಡು ಕೆಲಸ ಕಾರ್ಯವನ್ನು ನಿರ್ವಹಿಸಿದವರು. ಇವತ್ತು ಬೆಳೀತಾ ಇರತಕ್ಕಂಥ ಪುತ್ತೂರಿನಲ್ಲಿ ನಗರ ಪ್ರದೇಶದಲ್ಲಿ ಅನಿವಾರ್ಯ ವಾಗಿ ಹೋಟೆಲ್ಗಳು ಕೂಡ ದೊಡ್ಡ ವ್ಯವಸ್ಥೆಯ ಜೊತೆಗೆ ಆಗಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸ್ಥಳಾಂತರಗೊಂಡು ಇವತ್ತು ಕೃಷ್ಣ ಭವನದ ಉದ್ಘಾಟನೆ ಆಗಿದೆ. ಅವರ ಮಕ್ಕಳು ಒಳ್ಳೆಯ ಹೃದಯವಂತರು ಕೂಡ, ಅವರು ಈ ಉದ್ಯಮದಲ್ಲಿ ಅತ್ಯಂತ ಯಶಸ್ವಿ ಆಗ್ತಾರೆ ಅನ್ನೋದಕ್ಕೆ ಯಾವುದೇ ಕೂಡ ಸಂದೇಹ ಇಲ್ಲ. ಆ ಮಾಲಿಂಗೇಶ್ವರನ ಆಶೀರ್ವಾದದಿಂದ ಕಲ್ಲೆಗ ಆ ಕಲ್ಲುರ್ಟಿಯ ಆ ಅನುಗ್ರಹದ ಜೊತೆಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಬೆಳವಣಿಗೆಯನ್ನ ಕಾಣಲಿ ಅಂತಕ್ಕಂಥ ಆಶಯದ ಜೊತೆಗೆ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದಾರೆ.
ನಮ್ಮನ್ನೆಲ್ಲ ಶುಭ ಹಾರೈಸಿ ಶುಭ ಹಾರೈಸಿರುವಂತಹ ಹಾಗೂ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿರುವಂತಹ ನಮ್ಮ ಪುತ್ತೂರಿನ ಮಾಜಿ ಶಾಸಕರಾಗಿರುವಂತಹ ಸಂಜೀವ ಮಠಂದೂರು ಇವರಿಗೆ ಹಾರ್ದಿಕವಾದ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಜೋಡಣೆಗೊಂಡಿರುವಂತಹ ನಮ್ಮ ಹಿಂದೂ ಮುಖಂಡರು, ಬಿಜೆಪಿ ಮುಖಂಡರು ಆಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ ಸರ್ ಇವರಿಗೂ ಹಾರ್ದಿಕವಾದ ಧನ್ಯವಾದಗಳು. ಹಾಗೂ ನಮ್ಮ ಶ್ರೀಧರ ಪಟ್ಲ ಇವರು ಇದ್ದಾರೆ.
ಕೃಷ್ಣಪ್ಪ ಗೌಡ್ರ ಶ್ರೀಕೃಷ್ಣ ಭವನ ಹೋಟೆಲ್ನ ಬೆಳವಣಿಗೆ ಹಿಂದೆ ನೀವೆಲ್ಲರೂ ಇದ್ದೀರಿ ಬಂಧುಗಳೇ, ಪ್ರತಿ ಹಂತದಲ್ಲಿ ಸಹಕರಿಸಿದ್ದೀರಿ. ಯಾಕಂದ್ರೆ ಇಲ್ಲಿರೋದು ರನ್ನಿಂಗ್ ಕಸ್ಟಮರ್ ಅಲ್ಲ, ರೆಗ್ಯುಲರ್ ಕಸ್ಟಮರ್. ಪ್ರತಿ ಹಂತದಲ್ಲಿ ಕೂಡ ನೀವು ಆ ಪ್ರೀತಿಯಿಂದ ಬಂದಿದ್ದೀರಿ. ಆ ಕಾರಣದಿಂದಲೇ ಹೋಟೆಲ್ ಎಲ್ಲಿ ಸ್ಥಳಾಂತರಗೊಂಡ್ರು ಈ ಪ್ರದೇಶದಲ್ಲಿ ಸುತ್ತುತ್ತಾ ಇದೆ. ಅದರಿಂದ ನಿಮ್ಮ ಮುಂದಿನ ಸಹಕಾರ ಕೂಡ ಶ್ರೀಕೃಷ್ಣ ಭವನ ಹೋಟೆಲಿಗೆ ಹಾಗೂ ಕೃಷ್ಣಪ್ಪ ಗೌಡ್ರಿಗೆ ಇರಲಿ ಅನ್ನುವ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಂದುವರಿಸ್ತಾ ಇದ್ದೇವೆ. ಸೇರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.